ಮುತ್ತಿನ ನಗರಿ ಪುತ್ತೂರಿನ ತಿನಿಸುಗಳ ಲೋಕದಲ್ಲಿ ಫ್ರೆಂಡ್ಸ್ ಬೇಕ್ನದ್ದು ವಿಶಿಷ್ಟ ಛಾಪು. ಗ್ರಾಹಕರಿಗೆ ಅತ್ಯುತ್ತಮ ಸೇವೆ ನೀಡ್ತಿದ್ದು ಸೈ ಎನಿಸಿಕೊಂಡಿದೆ. ಬರ್ತ್ಡೇ, ವೆಡ್ಡಿಂಗ್, ಕ್ರಿಸ್ಮಸ್ ಹಬ್ಬ, ಹೀಗೆ ಯಾವುದೇ ಹಬ್ಬ ಹರಿದಿನ ಇರಲಿ, ಅಲ್ಲಿ ಫ್ರೆಂಡ್ಸ್ ಬೇಕ್ನ ಕೇಕ್ ಇದ್ದೇ ಇರುತ್ತದೆ. ಅಷ್ಟು ಫೇಮಸ್ ಇಲ್ಲಿನ ಕೇಕ್ ಹಾಗೂ ಇತರ ತಿನಿಸುಗಳು. ಅದರಲ್ಲಿ eggless cake, photo print cake, ಹೀಗೆ ಎಲ್ಲ ಥರದ ಕೇಕ್ಗಳು ಗ್ರಾಹಕರನ್ನು ಆಹ್ಲಾದಗೊಳಿಸುತ್ತಿವೆ. ಕೇಕ್ ಜೊತೆಗೆ ಫ್ರೆಂಡ್ಸ್ ಬೇಕ್ನ ಸ್ನ್ಯಾಕ್ಸ್ ಕೂಡ ಗ್ರಾಹಕರಿಗೆ ಅಚ್ಚುಮೆಚ್ಚು. ಎಲ್ಲ ಕಂಪನಿಗಳ ಜ್ಯೂಸ್, ಬ್ರಿಟಾನಿಯಾ ಕಂಪನಿಯ biscuit, chocolate, Cadbury chocolate, bakery ಐಟಂಗಳು, red bull, ಮೋನ್ಸ್ಟರ್ ಮುಂತಾದ ಎನರ್ಜಿ ಡ್ರಿಂಕ್ಸ್ಗಳ ಸಹಿತ ಬರ್ತ್ಡೇಗೆ ಸಂಬಂಧಿಸಿದ ಅಲಂಕಾರಿಕ ವಸ್ತುಗಳು ಇಲ್ಲಿ ಲಭ್ಯ. ಫ್ರೆಂಡ್ಸ್ ಬೇಕ್ನ ಮತ್ತೊಂದು ವಿಶೇಷತೆ ಅಂದರೆ ಇಲ್ಲಿನ ಚಿಕನ್ ಪಫ್ಸ್, ಪನ್ನೀರ್ ಪಫ್ಸ್. ಪಫ್ಸ್ಗಳ ಸಾಮ್ರಾಜ್ಯದಲ್ಲಿ ಚಿಕನ್ ಪಫ್ಸ್ಗಳ ಸ್ವಾದ ಸವಿಯಲೆಂದೇ ಗ್ರಾಹಕರು ಮುಗಿಬೀಳ್ತಾರೆ. ನಿಮಗೂ ಚಿಕನ್ ಪಫ್ಸ್, ಪನ್ನೀರ್ ಪಫ್ಸ್ ಬೇಕು ಎಂದಾದಲ್ಲಿ ಮೊದಲೇ ಆರ್ಡರ್ ನೀಡಿ ಪಡೆದುಕೊಳ್ಳಬಹುದು. ಬೇಕರಿಯಲ್ಲಿ veg roll, egg roll, Amul ice cream ಕೂಡ ಲಭ್ಯ. ನೀವು ಭೇಟಿ ಕೊಡಿ ಫ್ರೆಂಡ್ಸ್ ಬೇಕ್, ಪಾಯ್ಸ್ ಬಿಲ್ಡಿಂಗ್, ಎಲ್ಮುಡಿ, ಪುತ್ತೂರು 574201. ಸಂಪರ್ಕ ಸಂಖ್ಯೆ 9449209232, 9740734931 ಅಥವಾ 7348928415.